ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಇದು ನಂದು ಮಂಗಳವಾರದ ವ್ಲಾಗ್ ನೋಡ್ರಿ. ಬೆಳಿಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಾನಿವತ್ತು ಏನಂತ ಹೇಳಿದ್ರೆ ಅವಲಕ್ಕಿ ಮಾಡ್ಕೋಬೇಕಂತ ಹೇಳಿ ಅವಲಕ್ಕಿ ಒಗ್ಗರಣೆಗೆ ಉಳ್ಳಾಗಡ್ಡಿ ಎಲ್ಲನೂ ಕಟ್ ಮಾಡ್ಕೊಳಕತ್ತಿದ್ದೆ ನೋಡ್ರಿ. ಏನಂತ ಹೇಳಿದ್ರೆ ಗುಬ್ಬಿಗೆ ಅದು ಆರಾಮಿಲ್ಲ ರೀ, ಆಕಿಗೆ ಒಂದು ಸ್ವಲ್ಪ ಜ್ವರ ಬಂದಿದ್ವ, ಹಾಗಾಗಿ ಕಿರಿಕಿರಿ ಮಾಡಾಕತ್ತಿದ್ಲ. ಅದ್ರ ಸಲುವಾಗಿನೂ ಆತ ಒಂದು ಸ್ವಲ್ಪ ಅದ ರೊಟ್ಟಿನೂ ಇದ್ದವು ರೀ, ಸಜ್ಜಿ ರೊಟ್ಟಿ. ಹೀಗಾಗಿ ಎರಡೂ ಆತ. ಒಂದು ವೇಳೆ ಆಕೆ ಆರಾಮಿದ್ರೆ ನಾನು ಮಾಡ್ಕೊತಿದ್ದೆ ಸಜ್ಜಿ ರೊಟ್ಟಿ ಇದ್ರೂ, ಮತ್ತು ಬೆಳಿಗ್ಗೆ ಒಂದು ಸ್ವಲ್ಪಾರು ಮಾಡ್ಕೊತಿದ್ದೆ ನಾನು. ಆದರೆ ಏನು ಆಕೆಗೆ ಆರಾಮಿಲ್ಲ, ಮತ್ತು ಆಕೆ ಕಿರಿಕಿರಿನ ಅಂದ್ರೆ ಜ್ವರ ಇತ್ತಲ್ಲ ರೀ, ಹೀಗಾಗಿ ಜಾಸ್ತಿ ಕಿರಿಕಿರಿ ಮಾಡಾತಿದ್ಲ. ಹಾಗಾಗಿ ಇವತ್ತು ಬೇಡ, ಸುಮ್ಮನೆ ಅಳಿಸ್ಕೊಂತ ಎದಕ್ಕೆ ಮಾಡೋದಂತ ಹೇಳಿ ರೊಟ್ಟಿ ಎಲ್ಲ ಮಾಡ್ಕೊಳ್ಳೋದು ಮಾಡಲಿಲ್ಲ ರೀ. ಅದನ್ನು ಬಿಟ್ಟು ಸುಮ್ಮನೆ ಅವಲಕ್ಕಿ ಇದ್ವಲ್ಲ, ಅವಲಕ್ಕಿ ಮಾಡ್ಕೊಂಡ್ರಾತಂತ ಹೇಳಿ ಅವಲಕ್ಕಿ ಒಗ್ಗರಣೆನ ಮಾಡ್ಕೊಳಕತ್ತಿದ್ದೆ ನೋಡ್ರಿ ಇಲ್ಲಿ ನಾನು. ಹೆಂಗೂ ಈಗ ನಾನು ಇದನ್ನ ಒಗ್ಗರಣೆ ಮಾಡಿಕೊಂಡೆ ಅಂತಂದ್ರೆ ಅವಲಕ್ಕಿಗೂ ಬರ್ತೈತಿ, ಆಮೇಲೆ ಸುಜ್ಜುನ ನಾಷ್ಟಾನೂ ಆಕೈತಿ, ಆಮೇಲೆ ಅವ್ನ್ದು ರೈಸ್ ಎಲ್ಲನೂ ಸ್ವಲ್ಪ ಈ ಒಗ್ಗರಣೆ ಹಾಕಿ ಕಲಸಿ ಅವ್ನ್ಗೆ ರೈಸ್ ಇಡಾಕೂ ಬರ್ತೈತೆ ಅಂತ ಹೇಳಿ ಈ ರೀತಿ ಒಂದು ಒಗ್ಗರಣೆ ಮಾಡಿಕೊಂಡೆ ರೀ. ಹಂಗೆ ಮತ್ತು ಅವಂಗೆ ಬಾಕ್ಸಿಗೆ ಅಂತ ಹೇಳಿ ಒಂದು ಸ್ವಲ್ಪ ಅದು ಇದು ಒಗ್ಗರಣೆದೆಲ್ಲ ರೈಸ್ ಎಲ್ಲನೂ ಒಗ್ಗರಣೆ ಹಾಕಿ ಈ ರೀತಿ ರೈಸ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ಅವಂಗೆ ಗ್ರೇಪ್ಸ್, ಆಮೇಲೆ ಒಂದು ಸ್ವಲ್ಪ ಆ್ಯಪಲ್, ಈ ರೀತಿಯಾಗಿ ಅವಂಗೆ ಇವತ್ತು ಬಾಕ್ಸ್ನ ರೆಡಿ ಮಾಡಿ ಕೊಟ್ಟು ಕಳ್ಸಿದಂಥದ್ದು ರೀ. ಹಂಗೆ ಗುಬ್ಬಿಗೆ ಆರಾಮಿರ್ಲಿಲ್ಲಲ್ರಿ, ಭಾಳ ಕಿರಿಕಿರಿ ಮಾಡಾತಿದ್ಲ. ಈಗ ಮಕ್ಳಿಗೆ ಆರಾಮಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ನಮಗೆ ಟೆನ್ಷನ್ ಜಾಸ್ತಿನೇ ಆಕತ್ರಿ, ಯಾಕಂದ್ರೆ ಅವ್ರು ಎಷ್ಟು ಚಂದ ಆಡ್ಕೊಂತೆಲ್ಲ ಇರ್ತಾರೆ.
ಗುಬ್ಬಿ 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 ಹಾಯಿ ಆಗೈತಿ, ಗುಬ್ಬಿಗೆ ಹಾಯಿ ಆಗೈತಿ, ಜ್ವರ ಬಂದೈತಿ.
ಹಾಗಾಗಿ.
ಹೌದು ಬಂಗಾರಿ? ಅಲ್ಲ ಹಾಯಿ ಆಗೈತಿ, ಎಲ್ಲ ಹಾಯಿ ಆಗೈತಿ? ಹಾಂ, ಎಲ್ಲ ಹಾಯಿ ಆಗೈತಿ? ಹಾಂ, ಅಲ್ಲ ಹಾಯಿ ಆಗೈತಿ, ಅಲ್ಲ ಹಾಯಿ ಆಗೈತಿ. ನಮ್ಮ ಗುಬ್ಬಿಗೆ ಜ್ವರ ಬಂದೈತಿ ನೋಡ್ರಿ. ಹಾಂ, ಅದಕ್ಕೆ ಕಿರಿ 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 ಹಚ್ಬಿಟ್ಟೈತಿ. ಹೌದು ಗುಬ್ಬಿ, ಜ್ವರ ಬಂದೈತಿ. ಹೌದಾ? ಹೌದಾ? ಹಾಸ್ಪಿಟ್ಲಿಗೆ ಹೋಗ್ಬರೋಣ, ಹೋಗ್ಬರೋಣ. ಹಾಂ, ಬಾ ಬಾ, ಹೋಗ್ಬರು. ಟಾಟಾ ಮಾಡಿ, ಟಾಟಾ ಮಾಡಿ ಹೋಗ್ಬರು. ಟಾಟಾ ಟಾಟಾ ಮಾಡಿ. ಬೇಡ, ಹಾಂ, ಬೇಡ ಬೇಡ, ಬಾ ಹೋಗು. ನಾನು ಒಂದು ಸ್ವಲ್ಪ ಇಳಿವೆಲೆ.
ಓ ಬಾ ಬಾ.
ಕಡಿಮೆ ಆಗಲಿಲ್ಲಲ್ರಿ. ಒಂದಿನ ನೋಡಿದ್ದೆ ಮನ್ಯಾಗೆಲ್ಲ ಔಷಧಿ ಇತ್ತು ಹಾಕಿದ್ದೆ, ಆದ್ರೆ ಕಡಿಮೆ ಆಗಲಿಲ್ಲ ಆಕೆಗೆ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಾತಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಿದ್ದೆ ನೋಡಿರಿ. ಹೋಗಿ ತೋರಿಸ್ಕೊಂಡು ಬಂದ್ವಿ. ಏನಿಲ್ಲ, ಔಷಧ ಎಲ್ಲ ಕೊಟ್ಟರು. ಸ್ವಲ್ಪ ಜ್ವರ ಅಂತೂ ಇದ್ದವು, ಹಾಗಾಗಿ ಸ್ವಲ್ಪ ತಣ್ಣೀರಿಂದ ಮೈಯೆಲ್ಲ ಕಾಟನ್ ಅರ್ಬಿಯಿಂದ ಮೈಯೆಲ್ಲ ಒರೆಸ್ರಿ ಅಂಥೇಳಿ ಹೇಳಿ ಔಷಧ ಎಲ್ಲ ಕೊಟ್ಟು ಕಳ್ಸಿದ್ರು. ಬಂದ್ಮೇಲೆ ಒಂದು ಸ್ವಲ್ಪ ಕಿರಿಕಿರಿ ಮಾಡಾತಿದ್ಲ, ಮತ್ತು ಆಕಿಗೆ ಒಂದು ಸ್ವಲ್ಪ ಔಷಧ ಎಲ್ಲ ಹಾಕಿ ಮಲಗಿಸಿದ್ದೆ ರೀ. ಮಲಗಿಸಿ ಆದ್ಮೇಲೆ ಒಂದು ಸ್ವಲ್ಪ ಎಲ್ಲ ಅರಿವೆಲ್ಲ ಇದ್ದವು, ಅವನ್ನೆಲ್ಲ ವಾಶ್ ಮಾಡಿಕೊಂಡೆ. ಅವನ್ನೆಲ್ಲ ವಾಶ್ ಮಾಡೋ ಮಟ್ಟ ಏನೋ ಮಲ್ಕೊಂಡ್ಲ. ಆದ್ರೆ ಅದು ನಿನ್ನೇನು ಹೋಗಿ ಒಣಗಿ ಹಾಕ್ಬೇಕು ನಾ ಅನ್ನೋ ಅಷ್ಟೊತ್ತಿಗೆ ಅಂದ್ರೆ ಎದ್ದು ಬಿಟ್ಲ ಆಕೆ. ಅಷ್ಟು ಮಲ್ಕೊಂಡಿದ್ದ ದೊಡ್ಡದು ನಂಗೆ. ಅಂದ್ರೆ ಮಲ್ಕೊಂಡಿದ್ದಂತಂದ್ರೆ ಆಕೆಗೆ ಸಮಾಧಾನ ಇದ್ದಿದ್ದಿಲ್ಲಲ್ರಿ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಕಿರಿಕಿರಿ ಇತ್ತು ಆಕಿದು. ಇಲ್ಲಾಂದ್ರೆ ಆಕೆ ಆರಾಮಿದ್ದಾಗ ಕಾಡೋ ರೀತಿನ ಬೇರೆ ಏನ. ಈಗ ಅವಾಗೆಲ್ಲ ಕಾಡಕತ್ಲಂದ್ರೆ ಆಕೆ ಕೈಗೆ ಒಂದು ಏನರ ತಿನ್ನಕ್ಕೆ ಕೊಟ್ರೆ ಇಲ್ಲ ಆಟ ಆಡಕ್ಕೆ ಕೊಟ್ರೆ ಮತ್ತು ಡೈವರ್ಟ್ ಆಗಿಬಿಡ್ತಾಳೆ ರೀ. ಆಟದ ಕಡೆ ಲಕ್ಷ್ಯ ಕೊಡ್ತಾಳೆ, ಇಲ್ಲ ತಿನ್ನೋದ್ರ ಕಡೆ ಲಕ್ಷ್ಯ ಕೊಡ್ತಾಳೆ. ಈಗ ಆರಾಮಿಲ್ಲ ಅಂತಂದ್ರೆ ಆಕಿಗೆ ನಾವು ಏನು ಕೊಟ್ಟರು ಸಮಾಧಾನ ಇಲ್ಲ ಪಾಪ. ಅಂದ್ರೆ ಈಗ ಜ್ವರ ಬಂದಾಗ ಹಂಗಲ್ರಿ, ನಮ್ಗೆ ಒಂಥರ ಮಲ್ಕೊಂಡ್ರೂ ಸಮಾಧಾನ ಆಗಂಗಿಲ್ಲ. ಅವಾಗ ನಮ್ಗೆ ಹಂಗೆ ಆಕ್ಕಿರ್ತೈತೆ. ನಾನಂತೂ ಹಂಗೆ ಅನ್ಕೊಳತ್ತಿರ್ತಿದ್ದೆ. ಈಗ ನಾ ಅದು ಅನ್ಕೋತಿರ್ತೆ ನಾನು ಹೆಂಗಂತಂದ್ರೆ, ಈಗ ನಮಗೂ ಜ್ವರ ಎಲ್ಲ ಬಂತಂದ್ರೆ ಒಂಥರ ಸಮಾಧಾನ, ಊಟ ಸೇರಂಗಿಲ್ಲ, ಬಾಯಿಗೆ ಏನು ತಿಂದರೂ ರುಚಿ ಹತ್ತಂಗಿಲ್ಲ, ಔಷಧ ತಗೊಳ್ಳೋದು ಒಂದು ದೊಡ್ಡ ಕಿರಿಕಿರಿ, ಹಿಂಗೆ ನಮಗೂ ಇರ್ತೈತಲ್ಲ. ಅವಾಗ ನಮ್ಮ ಒಂಥರ ಮಲ್ಕೊಂಡ್ರೆ ನಿದ್ದೆನೂ ಬರೋಂಗಿಲ್ಲ, ಹಂಗಂತ ಹೇಳಿ ಕುಂತ್ಕೊಂಡ್ರೆ ಕುಂತ್ಕೊಳ್ಳೋಕ್ಕೂ ಆಗಂಗಿಲ್ಲ. ಈ ರೀತಿ ನಮಗೆ ಆಕ್ಕಿರ್ತೈತಲ್ಲ. ನಾನು ಅದನ್ನು ಪಾಪ ಸಣ್ಣದಲ್ಲ, ಅದಕ್ಕೂ ಹೀಗೆಲ್ಲ ಆಕ್ಕಿರ್ತೈತಲ್ಲ ಅಂಥೇಳಿ ನನಗೆ ಬೇಜಾರಾಗುವಂಥದ್ದು. ಆದರೂ ಆಕೆಗೆ ಮತ್ತೆ ಎದ್ಲಲ್ರಿ. ಎದ್ದ ಮ್ಯಾಲೆ ಮತ್ತೆ ಆಕೆಗೆ ಒಂದು ಸ್ವಲ್ಪ ಒಂದು ತಾಸು ತೊಗೊಂಡ್ಲು ನನ್ಗೆ ಆಕಿನ ಸಮಾಧಾನ ಎಲ್ಲ ಮಾಡಿ ನಾನು ಹೋಗಿ ಬಕೆಟ್ ಒಣಗಿ ಹಾಕ್ಬೇಕಂತ ಹೊರಗೆ ಇಟ್ಟಿದ್ದಲ್ಲೇ ಇಟ್ಟು ಬಂದೆ ರೀ. ಬಂದು ಮತ್ತೆ ಆಕೆಗೆಲ್ಲ ಸ್ವಲ್ಪ ಹಾಲೆಲ್ಲ ಕುಡಿಸಿ ಸಮಾಧಾನ ಮಾಡ್ಕೊಂಡು ಆಮೇಲೆ ಮತ್ತೆ ಹೊರಗೆ ಕರ್ಕೊಂಡು ಹೋಗಿ ಕುರ್ಚಿಯಲ್ಲಿ ಮೇಲೆ ಆಕೆ ಕುಂದರ್ಸ್ಕೊಂಡು ಈಗ ನಾನು ಅರ್ಬಿ ಎಲ್ಲ ಒಣಗಿ ಹಾಕ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಮಾಡ್ತಾಳೆ. ಮೊದ್ಲು ಆಕೆಗೆ ಆರಾಮಿಲ್ಲ, ಆರಾಮಿದ್ದಾಗೂ ಸ್ವಲ್ಪ ಜಾಸ್ತಿ ಕಾಡ್ತಾಳೆ. ಈಗ ಆರಾಮಿಲ್ಲ ಅಂದ್ರಂತೂ ಮುಗ್ದೇ ಹೋತು, ಒಟ್ಟು ಕೈ ಬಿಡಾಕತ್ತಿಲ್ಲ. ಏನಂದ್ರೂ ಎತ್ಕೊಂಡು ಕುಂದ್ರು ಅಂತ ಹೇಳಂತಾಳೆ, ಒಟ್ಟು ಕೆಳಗೂ ಆಡಾಕತ್ತಿಲ್ಲ. ಅದು ಒಂದು ಆರಾಮಿರ್ಲಾರ್ದಕ್ಕನ ಆ ರೀತಿ ಮಾಡಾಕತ್ತಿದ್ಲ. ಹಂಗೆ ಆಕಿದೆಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ಮುಗಿಸುವಷ್ಟೊತ್ತಿಗೆ ಸೃಜನ್ ಬಂದ ರೀ ಸ್ಕೂಲಿಂದ. ಬಂದಮೇಲೆ ಅದು ಇರ್ತೈತಲ್ರಿ, ಬಂದ ಕೂಡಲೇ ಮಮ್ಮಿ ಏನಾರ ಅಂಥೇಳಿ ಹಂಗೆ ಅವಂಗೆ ಮಾದ್ಲಿ ತಿನ್ನಿದ್ದೀನಂತ ಹೇಳಿ ಹಾಕಿ ಕೊಡತ್ತಿದ್ದೆ ರೀ. ಅವಂಗೆ ಒಂದು ಸ್ವಲ್ಪ ಹಾಲೆಲ್ಲ ಬಿಸಿ ಮಾಡಿ ಸ್ವಲ್ಪ ಈ ರೀತಿ ತಿನ್ನುವಂಥದ್ದು ನೋಡಿರಿ ಮಾದ್ಲಿನ. ಅದಕ್ಕೊಂದು ಸ್ವಲ್ಪ ಬಿಸಿ ಹಾಲು ಆಮೇಲೆ ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿನ್ಬೇಕ್ರಿ, ಅವಾಗ ರುಚಿ ಭಾರಿ ಇರ್ತೈತಿ. ಇದೇ ರೀತಿನ ತಿನ್ನುವಂಥದ್ದು. ಹಾಗಾಗಿ ಅವ್ನು ಸ್ಕೂಲಿಂದ ಬಂದಮೇಲೆ ಅವಂಗಂತ ಹೇಳಿ ಇದನ್ನು ಕೊಡಾತಿದ್ದೆ ನೋಡಿರಿ. ಅವ್ನು ಬಂದ ಕೂಡಲೇ ಒಂದೊಂದು ಸಲ ಏನಾದರೂ ಅಂತ ಹೇಳಂತಾನೆ, ಊಟ ಮಾಡು ಅಂದ್ರೆ ಹ್ಞೂ ಏನಾರು ಒಟ್ಟು ಏನಾದರೂ ಬೇಕು ತಿನ್ನೋಕೆ ಆ ರೀತಿ. ಅದಕ್ಕೆ ಇದಿತ್ತೆಲ್ಲ ನೆನಪು ಮಾಡಿ ಕೊಟ್ಟಿದ್ದೆ ರೀ ನಾನು ಅವಂಗೆ. ಈಗ ನೆನಪು ಮಾಡಿ ಕೊಟ್ರೆ ತಿಂತಾರೆ, ಇಲ್ಲ ಅಂತಂದರೆ ಇಲ್ಲ, ಅಲ್ಲೇ ಕೆಟ್ಟು ಹೋಗ್ಬಿಡ್ತೈತೆ, ಆ ರೀತಿ ಮಾಡ್ತಾರೆ. ಹಾಗಾಗಿ ಅವಂಗೆ ಹಾಕಿ ಕೊಟ್ರಾತಂತ ಹೇಳಿ ಇದನ್ನು ಅವಂಗೆ ತುಪ್ಪ ಒಂದು ಸ್ವಲ್ಪ ಹಾಲು ಹಾಕಿ ಕಲ್ಸ್ಕೊಡತ್ತಿದ್ದೆ ನೋಡಿರಿ ಹಂಗೆ. ಆಮೇಲೆ ಇದೇನಂತ ಹೇಳಿದ್ರೆ ನಾನು ಮಧ್ಯಾಹ್ನ ಸೇಮ್ ನಾನು ನನ್ನ ಹಿಂದಿನ ವಿಡಿಯೋದಾಗ ರಾತ್ರಿಗೂ ನಾನು ಇದನ್ನು ಮಾಡ್ಕೊಂಡಿದ್ದೆ ಮೂಲಂಗಿ ಪಚಡಿನ. ಅದರಿ ಗುಬ್ಬಿ ಕಾಡೋದಕ್ಕೆ ನಾನು ಬೆಳಿಗ್ಗೆ ಏನು ಅನ್ನ ಆಮೇಲೆ ಅದು ಒಗ್ಗರಣೆ ಎಲ್ಲ ಮಾಡಿಟ್ಟಿದ್ದೆ ಅಲ್ಲ, ಅಷ್ಟು ಬಿಟ್ಟು ನಾನು ವಾಪಸ್ ಏನೂ ಮಾಡ್ಕೊಂಡಿರಲೇ ಇಲ್ಲ. ಯಾಕಂದ್ರೆ ನಂಗೆ ಬಿಟ್ಟಿರಲೇ ಇಲ್ಲ, ಒಂಚೂರು ಬಿಡಾಕತ್ತಿಲ್ಲ, ಒಂಚೂರು ಕೆಳಗೆ ಇಳಿಸೋದಿಲ್ಲ. ಆಕೆ ಮಲ್ಕೊಂಡಾಗ ಅರ್ಬಿ ತೊಳ್ಕೊಂಡೆ ನಾನು, ಮುಗೀತು. ಅದನ್ನು ಹೇಳಿದ್ದೆ ಅಲ್ರಿ, ಒಣಗಿ ಹಾಕೋಕ್ಕೂ ಕೊಡಲಿಲ್ಲ ಆಕೆ. ನಾನು ಅದನ್ನೇನು ವಾಶ್ ಮಾಡೋ ಮಟ್ಟ ಎಷ್ಟು ಮಲ್ಕೊಂಡಿದ್ಲು ಅಷ್ಟೇ ಕರೆ, ಇನ್ನೇನು ಹೋಗಿ ಅವ್ನು ಒಣಗಿ ಹಾಕ್ಬೇಕು ಅನ್ನೋ ಅಷ್ಟೊತ್ತಿಗೆ ಅಂತಂದ್ರೆ ಎದ್ದು ಬಿಟ್ಲ, ಅಲ್ಲಿಗೆ ಮುಗೀತು. ಹಾಗಾಗಿ ಮತ್ತೆ ನಾನು ಮಧ್ಯಾಹ್ನಕ್ಕಂತ ಹೇಳಿ ಒಂದು ಸ್ವಲ್ಪ ಅದು ಮೂಲಂಗಿ ಸ್ವಲ್ಪ ಜಾಸ್ತಿನೇ ಇದ್ದವು ರೀ ಅವು. ಶನಿವಾರ ಸಂತೆ ಒಳಗೆ ತೊಗೊಂಡು ಬಂದಿದ್ವು. ಮತ್ತು ಇನ್ನೊಂದು ಜಾಸ್ತಿ ನಾವು ಇಟ್ವಿ ಅಂತಂದ್ರೆ ಎಲ್ಲ ಬೆಂಡಾಗಿ ಹೊಕ್ಕಾವಂತ ಹೇಳಿ ಮತ್ತು ಅದನ್ನು ಮಾಡಿದ್ರಾತು ಅಂಥೇಳಿ. ಪಚ್ಚಡಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಕತ್ರಿ, ಅದೇನಿಲ್ಲ ನಮಗಂತೂ. ಸೌತೆಕಾಯಿ ಪಚ್ಚಡಿ ಆಗಲಿ, ಇಲ್ಲಾಂದ್ರೆ ಈ ಥರ ಮೂಲಂಗಿ ಪಚ್ಚಡಿ ಈ ರೀತಿ ಎಲ್ಲ ಜಾಸ್ತಿ ಇಷ್ಟ ಆಗುವಂಥದ್ದು. ಹಂಗೆ ನೋಡಿರಿ ನಾನು ಅದಕ್ಕೆ ಖಾರ ಎಲ್ಲ ಮಸಾಲೆ ಖಾರ ನಾ ಅದಕ್ಕೆ ಈಗೆಲ್ಲ ಮೆಣ್ಸಿನ್ಕಾಯಿ ಇದ್ವು ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಅದನ್ನು ರುಬ್ಬಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡು ಬಿಟ್ವಿ ಅಂದರೆ ಈ ರೀತಿ ಹೆಲ್ಪ್ ಆಕತ್ರಿ ಅದು. ಆಮೇಲೆ ಮೊಸರು ಅಷ್ಟೇ ಸ್ವಲ್ಪ ಇತ್ತು ರೀ, ಅದು ಜಾಸ್ತಿ ಇರಲಿಲ್ಲ. ಹಾಗಾಗಿ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚಲೋ ಆಗುವಂಥದ್ದು ಪಚ್ಚಡಿ. ಈ ರೀತಿ ಪಚ್ಚಡಿ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ ನೋಡಿರಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೆ, ಉಳಿದ್ರೂ ನಡಿತೈತಿ, ಮತ್ತು ರಾತ್ರಿಗೆ ಬರ್ತೈತಿ. ಯಾಕಂದ್ರೆ ಗುಬ್ಬಿ ಹೆಂಗಿರ್ತಾರೆ ಹೇಳಕ್ಕೆ ಬರೋಂಗಿಲ್ಲ ಅಂಥೇಳಿ. ಸೊ ಹಾಗಾಗಿ ಇವತ್ತಿನ ನನ್ನ ಒಂದು ಈ ದಿನ ಈ ರೀತಿಯಾಗಿತ್ತು ನೋಡಿರಿ. ಸೊ ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ನನ್ನ ಒಂದು ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. Bye, take care.